ನೀರು ಕುಡಿದ್ರೆ ಸಾಲದು, ದೇಹ ಹೈಡ್ರೇಟ್ ಆಗಿರಲು 5 ಡ್ರಿಂಕಿಂಗ್ ಟಿಪ್ಸ್ಗಳನ್ನ ಶೇರ್ ಮಾಡಿದ ಆಯುಷ್ ಸಚಿವಾಲಯ. ಈ ಸಲಹೆಗಳು ಆರೋಗ್ಯವನ್ನ ಸುಧಾರಿಸುವುದಲ್ಲದೆ ಆಯುರ್ವೇದ ಸಿದ್ಧಾಂತವನ್ನ ಆಧರಿಸಿದೆ, ಹಾಗೆ ದೈನಂದಿನ ಜೀವನದಲ್ಲಿ ಸುಲಭವಾಗಿ ಅಳವಡಿಸಿಕೊಳ್ಳಬಹುದಾಗಿದೆ. ಅದ್ಭುತ ಆರೋಗ್ಯ ಪ್ರಯೋಜನಕ್ಕೆ ನೀರು ಕುಡಿಯೋದು ಬಹಳ ಅಗತ್ಯ. ಅದರಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಪಾನೀಯಗಳನ್ನ ಸೇವಿಸೋದ್ರಿಂದ ಅನೇಕ ಕಾಯಿಲೆಗಳಿಗೆ ಮುಕ್ತಿ ಸಿಗುತ್ತೆ. ಇದೀಗ ಭಾರತ ಸರ್ಕಾರದ ಆಯುಷ್ ಸಚಿವಾಲಯವು ದೇಹವು ಹೈಡ್ರೇಟ್ ಆಗಿರಲು ಜೀರ್ಣಕ್ರಿಯೆ ಮತ್ತು ಶಕ್ತಿಗಾಗಿ 5 ಸಲಹೆಯನ್ನ ನೀಡಿದೆ. ಸಾಕಷ್ಟು ನೀರು ಕುಡಿಯುವುದು ಮುಖ್ಯ ಅಂತ ಸಚಿವಾಲಯ ಸಲಹೆ ನೀಡುತ್ತೆ. ನಿಮ್ಮ ಜಲಸಂಚಲನ ಮಟ್ಟವನ್ನು ಪರೀಕ್ಷಿಸಲು ನಿಮ್ಮ ಮೂತ್ರದ ಬಣ್ಣಕ್ಕೆ ಗಮನವನ್ನ ಕೊಡಿ. ನಿಮ್ಮ ಮೂತ್ರದ ಬಣ್ಣ ದೇಹದಲ್ಲಿನ ನೀರಿನ ಪ್ರಮಾಣವನ್ನ ಸೂಚಿಸುತ್ತೆ. ನೀವು ಸಾಕಷ್ಟು ನೀರು ಕುಡಿದಾಗ ಮೂತ್ರವು ತಿಳಿ ಹಳದಿ ಅಥವಾ ಬಹುತೇಕ ಸ್ಪಷ್ಟವಾಗಿ ಕಾಣುತ್ತೆ. ತಿಳಿ ಹಳದಿ ಬಣ್ಣವು ನಿಮ್ಮ ದೇಹಕ್ಕೆ ಸರಿಯಾಗಿ ಹೈಡ್ರೇಟ್ ಆಗಿದೆ ಅಂತ ಸೂಚಿಸುತ್ತೆ. ಸಾಕಷ್ಟು ನೀರು ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತೆ, ಚರ್ಮವನ್ನ ಕೂಡ ಅದು ಆರೋಗ್ಯವಾಗಿರಿಸುತ್ತೆ, ಆಯಾಸವನ್ನು ಕೂಡ ಕಡಿಮೆ ಮಾಡುತ್ತೆ. ಒಂದು ವೇಳೆ ನಿಮಗೆ ನೀರಿನ ಶುದ್ಧತೆಯ ಬಗ್ಗೆ ಸಂದೇಹವಿದ್ರೆ ಯಾವಾಗಲೂ ಕುದಿಸಿದ ನೀರನ್ನ ಕುಡಿಯಿರಿ. ಇದು ಬ್ಯಾಕ್ಟೀರಿಯಾ ಮತ್ತು ಕಲ್ಮಶಗಳನ್ನ ನಿವಾರಿಸುತ್ತೆ, ಜೊತೆಗೆ ಹೊಟ್ಟೆಯ ಸಮಸ್ಯೆ ಮತ್ತು ಸೋಂಕನ್ನ ಕೂಡ ತಡೆಯುತ್ತೆ. ಆಯುಷ್ ಸಚಿವಾಲಯವು ಪ್ರತಿದಿನ 250 ಮಿಲಿಲೀಟರ್ ಕುದಿಸಿದ ಮತ್ತು ಪ್ಯಾಶ್ಚರೀಕರಿಸಿದ ಹಾಲನ್ನ ಕುಡಿಯಲು ಶಿಫಾರಸು ಮಾಡುತ್ತೆ. ಹಾಲಿನಲ್ಲಿ ಕ್ಯಾಲ್ಸಿಯಂ, ಪ್ರೋಟೀನ್, ವಿಟಮಿನ್ ಡಿ ಇದ್ದು ಇದು ಮೂಳೆಗಳು, ಸ್ನಾಯುಗಳು ಮತ್ತು ಒಟ್ಟಾರೆ ಆರೋಗ್ಯವನ್ನ ಬಲಪಡಿಸುತ್ತೆ. ಇನ್ನು ಮಾರುಕಟ್ಟೆಯಲ್ಲಿ ಲಭ್ಯವಿರುವಂತಹ ತಂಪು ಪಾನೀಯಗಳ ಬದಲಿಗೆ ತಾಜಾ ಹಣ್ಣಿನ ಜ್ಯೂಸ್ಗೆ ಆದ್ಯತೆ ನೀಡುವಂತೆ ಶಿಫಾರಸು ಮಾಡುತ್ತೆ. ಇನ್ನು ತಜ್ಞರು ಹೇಳುವಂತೆ ಯಾವಾಗಲೂ ನಿಮ್ಮ ದೇಹವನ್ನ ಆಲಿಸಿ ಬಾಯಾರಿಕೆ ಆಗುವವರೆಗೂ ಕೂಡ ಕಾಯಬೇಡಿ. ಆದರೆ ನಿಯಮಿತವಾಗಿ ನೀರು ಕುಡಿಯುವ ಅಭ್ಯಾಸವನ್ನ ಬೆಳೆಸಿಕೊಳ್ಳಿ. ಈ ಅಭ್ಯಾಸ ದೇಹವನ್ನ ಹೈಡ್ರೀಕರಿಸುತ್ತೆ ಮತ್ತು ಜೀರ್ಣಕ್ರಿಯೆಯನ್ನ ಸರಾಗಗೊಳಿಸುತ್ತೆ, ಜೊತೆಗೆ ಮಾನಸಿಕ ಏಕಾಗ್ರತೆಯನ್ನ ಕೂಡ ಹೆಚ್ಚಿಸುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.